You are under arrest Garuda.
ಶಾಬಾಷ್ ಇನ್ಸ್ಪೆಕ್ಟರ್, ಶಾಬಾಷ್. ಅಂತೂ ಇಂತೂ ಹರಸಾಹಸ ಪಟ್ಟು ನಾ ಇದ್ದ ಸ್ಥಳವನ್ನು ಪತ್ತೆ ಹಚ್ಚಿ ಬಿಟ್ಟಿರಲ್ಲ.
ಏ ಮಿಸ್ಟರ್, ನಿನ್ನಿಂದ ಶಬ್ಬಾಸ್ಗಿರಿ ಹೇಳಿಕೊಳ್ಳಲಿಕ್ಕೆ ಬಂದಿಲ್ಲ. ಮರ್ಯಾದೆಯಿಂದ ಸುಟ್ಕೇಸ್ ಕೊಟ್ಟು ಬಿಡು.
ಸುಟ್ಟೆ ಈ ಗರುಡನ ಕೈಗೆ ಬಂದ ಹಣ ಸ್ಮಶಾನಕ್ಕೆ ಹೋದ ಹೆಣ ಅದೆಂದು ವಾಪಸ್ ಬರಲು ಸಾಧ್ಯವೇ ಇಲ್ಲ.
ಏ ಮಿಸ್ಟರ್,
ಬಿಟ್ಟು ಬಿಡು.
ಏ ಮಿಸ್ಟರ್, ಸಾಧ್ಯವಾಗದನ್ನು ಸಾಧಿಸಿ ತೋರಿಸುವುದೇ ಈ ಇನ್ಸ್ಪೆಕ್ಟರ್ ಸಂದೀಪನ ಮುಖ್ಯ ಕೆಲಸ. ಮುಂದಿಟ್ಟ ಹೆಜ್ಜೆನ ಹಿಂದಿಡೋದು ನಾನು ಜಾಯ್ ಮಾಡದಲ್ಲೇ ಇಲ್ಲ.
ಜಾಯಮಾನ ನೋಡು ಇನ್ಸ್ಪೆಕ್ಟರ್ ಸಂದೀಪ್, ಅದನ್ನೇ ನಾನು ಹೇಳ್ತಾ ಇರೋದು. ನನಗೆ ಬಂದು ಸೇರಿದ ಹಣ ಅದೆಂದು ವಾಪಸ್ ಬರಲು ಸಾಧ್ಯವೇ ಇಲ್ಲ. ಸುಮ್ಮನೆ ಕೈ ಬಿಟ್ಟು ಬಿಡು.
ಲೇ ಗರುಡ, ಬಿಟ್ಟು ಬಿಡೋಕೆ ಕೈಯಲ್ಲಿ ಬಳೆ ಇಲ್ಲ, ಬೇಡಿದೆ ಮಾಡು. ಮರ್ಯಾದೆಯಿಂದ ಕೊಟ್ಟು ಬಿಡು ಹಣ ತುಂಬಿದ ಸುಟ್ಕೇಸ್.
ಮರ್ಯಾದೆ ಮರ್ಯಾದೆ ಎಂಬ ಮೂರಕ್ಷರ ಮರೆತು ಮೋಸ ಎಂಬ ಎರಡಕ್ಷರ ಕೈಯಲ್ಲಿ ಮೂಡಿಸಿಕೊಂಡು ಮನುಷ್ಯತ್ವದ ಇಲ್ಲದ ಈ ಜಗತ್ತಿನಲ್ಲಿ ಮಹಾರಾಜನಂತೆ ಮೆರೆಯುತ್ತಾ ಇದ್ದಾನೆ ಈ ಮರ್ಡರ್ ಗರುಡ. ನೋಡು ಸಂದೀಪ್, ಬಂದ ದಾರಿಗೆ ಸುಂಕ ಇಲ್ಲ ಎಂದು ಮರಳಿ ಹೋಗುವುದೇ ಮನೆಗೆ ಹೋಗುವುದೇ ಒಳಿತು.
ಲೇ ಗರುಡ, ಮರಳಿ ಮನೆಗೆ ಹೋಗಕ್ಕೆ ನಾನೇನು ಮೂಡನಲ್ಲ. ಈ ಸಂದೀಪನ ಹೆಸರು ಕೇಳಿದ್ರೆ ಇಡೀ ರೌಡಿ ಅಡ್ಡಾನೆ ಗಡಗಡ ನಡುಗುತ್ತೆ. ಅಂತದ್ರಲ್ಲಿ ನೀನು ನನ್ನನ್ನೇ ಹೆದರಿಸುವೆಯಾ ಎಂದು ನಿನ್ನ ಗುಂಡಿ ತೋಡುವುದು ಕಡಾಖಂಡಿತ.
ಗೋಂಡಿ ಲೇ ಇನ್ಸ್ಪೆಕ್ಟರ್ ಸಂದೀಪ್, ಗೊಂಡಿ ತೋಡಲಿಕ್ಕೆ ಬಂದ ಆದಷ್ಟು ಗೊಂಡಿಗಳು ಜೋಡೊತ್ತು ಗೊಂಡಿ ಹೂಡಿ ನೋಡಲಿಕ್ಕೆ ಹೋಗಿದ್ದಾರೆ ಜೋಗದ ಗೊಂಡೆ. ಸುಮ್ಮನೆ ನನ್ನ ವಿಷಯದಲ್ಲಿ ತಲೆ ಹಾಕಿ ಸಮಯ ಹಾಳು ಮಾಡಿಕೊಳ್ಳಬೇಡ. ಇದು ನನ್ನ ಅನುಭವದ ಮಾತ.
ಲೇ ಗರುಡ, ನಿನ್ನಂತ ಮಂದ ಬುದ್ಧಿ ಮಾನವನಿಂದ ಬುದ್ಧಿ ಹೇಳಿಸಿಕೊಳ್ಳುವ ವ್ಯಕ್ತಿ ನಾನಲ್ಲ. ನೋಡು, ಬರೀ ಬಾಯಿ ಮಾತಿನಿಂದ ಹೇಳುತ್ತೇನೆ, ಇಲ್ಲವಾದರೆ ಬೇರೆನೆ ಹೇಳಬೇಕಾಗುತ್ತೆ.
ಇಲ್ಲವಾದರೆ ಇಲ್ಲವಾದರೆ ಏನು ಮಾಡುವೆ ಇನ್ಸ್ಪೆಕ್ಟರ್?
ಒದ್ದು ಬುದ್ಧಿ ಹೇಳಿ ನಡು ಬೀದಿಯಲ್ಲಿ ಮೆರವಣಿಗೆ ಸಮೇತ ಸ್ಟೇಷನ್ಗೆ ಕರೆದುಕೊಂಡು ಹೋಗುವೆ.
ಇನ್ಸ್ಪೆಕ್ಟರ್ ಸಂದೀಪ್, ಇದುವರೆಗೂ ಈ ಭೂಪತಿ ಗಂಡಿನ ಮುಂದೆ ನಿಂತು ಮಾತನಾಡಬೇಕಾದರೆ ಮೂತ್ರ ವಿಸರ್ಜನೆ ಮಾಡಿಕೊಳ್ಳುತ್ತಾರೆ. ಅಂತದ್ರಲ್ಲಿ ನನ್ನನ್ನು ಒಂದು ಸ್ಟೇಷನ್ಗೆ ಒಯ್ದು ಅಂದ್ರೆ ಏನು? ಸುಮ್ಮನೆ ನನ್ನ ತಲವಾರಿಗೆ ಆಹುತಿ ಆಗಬೇಡ, ಹೊರಟು ಹೋಗು.
ಲೇ ಗೂಂಡ ಗರುಡ, ಕಾಕಿ ಬಿಚ್ಚಿದ್ರೆ ರೌಡಿಜ ಮಾಡೋದ್ರಲ್ಲಿ ನಿಮ್ಮಪ್ಪ. ಸುಮ್ಮನೆ ನನ್ನ ಪಿಸ್ತೂಲಿಗೆ ಸಿಕ್ಕು ಸತ್ತು ಹೋಗಬೇಡ, ಕೊಟ್ಟು ಬಿಡು ಹಣ.
ತೆಗೆದುಕೊಳ್ಳಿ ಇನ್ಸ್ಪೆಕ್ಟರ್, ತೆಗೆದುಕೊಳ್ಳಿ. ಇನ್ಸ್ಪೆಕ್ಟರ್ ಸಂದೀಪ್, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಪೀಸ್ ಪೀಸ್ ತಲೆ.
ಛೇ, ಕೊನೆಗೂ ಗೂಂಡಾ ಗರುಡ ಕೈ ಕೊಟ್ಟು ಓಡು ಹೋದ. PC ಕಮಾನ್ ಫಾಲೋ ಮೀ.